ನಮಸ್ಕಾರ ರೈತ ಬಾಂಧವರೇ, ನಾನು ಸಂತೋಷ್ ಅಂತ ಆಯರಿ ಗ್ರಾಮ. ನಾನು ಒಂದು ಇವಾಗ ನಾನು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀನಿ ಪ್ಲಾಟ್. ಸರ ಸಂಗಟಿ ನಮ್ಮದು 45 ರೂಪಾಯಿ ನಮ್ಮದು ಮಾರ್ಕೆಟಿಂಗ್ ಪ್ಲಾಟ್ ಹೋಗೈತಿ. ನಾವು ಕಳೆದ ಒಂದು ತಿಂಗಳ ಹಿಂದೆ ನಾವು ಏನು ಮಾಡಿದೆವು, ಒಂದು ಸ್ಲರಿ ನಮ್ಮ ಸರ್ ಒಂದು ಮೀಟಿಂಗ್ ಮಾಡಿದ್ರು.
ಬರ್ಲತ್ತಾರ ತಮ್ಮ,
ಯಾವ ರೀತಿ ಮಾಲ್ ಹೆಂಗೈತಿ, ಯಾವ ರೀತಿ ಪೆಲ್ಸ್ ಬರ್ತೈತಿ, ಯಾವ ರೀತಿ ಶುಗರ್ ಐತಿ, ಅದು ನೋಡೋ ಸಲುವಾಗಿ ಒಂದು ಮೀಟಿಂಗ್ ಸರ್ ಮಾಡಿದ್ರು, ನಮ್ಮ ಕೃಷ್ಣ ಸರ್ ಮಾಡಿದರು.
ಬರ್ಲಾತ್ತಾರ ಬರ್ಲಾತ್ತಾರ.
ಅದು ಆದ ತಕ್ಷಣ ಮತ್ತು ರೈತ ಬಾಂಧವರು ಏನು ನೋಡ್ಬೇಕಂದ್ರೆ ಇಲ್ಲಿ ನಮ್ಗೆ ಪಲ್ಸ್ ಅದು ಒಳ್ಳೆ ರೀತಿ ಬಂದೈತಿ. ಇನ್ನೊಂದು ಏನೋ ಬೆನಿಫಿಟ್ ಅಂದ್ರೆ ನಾವು ಕೆಮಿಕಲ್ ಸ್ಲರಿ ಮುಖಾಂತರ ನಾವು ಇಲ್ಲಿ ತಗೊಂಡು ಈ ಪ್ಲಾಟ್ ಕಟಿಂಗ್ ಸ್ಟೇಜ್ ತಗೊಂಡು ಬಂದಿದ್ದೆವು. ಎಲ್ಲ ರೈತ ಗೊಬ್ಬರ ಒಂದು ಜಾಸ್ತಿ ಖರ್ಚಾಗೈತೆ ನಮ್ಮ ಸರ್ ಏನು ಮಾಡಿದ್ರು, ಹೊಸ ಒಂದು ಇದು ಮಾಡಿದ್ರು, ಪ್ರಯೋಗ ಮಾಡಿದ್ರು. ಪ್ರಯೋಗ ಮಾಡಿ ನಮಗೆ ಸರ್ ಏನಾದ್ರು ಕೆಮಿಕಲ್ ಸ್ಲರಿ ಮುಖಾಂತರ ನಾವು ಇಲ್ಲಿ ತಗೊ ಬಂದೆವು. ನಮಗೆ ಈ ಲಾಸ್ಟ್ ತಗನು ನಮ್ಗೆ ಒಂದು ಒಳ್ಳೆ ಒಂದು ಇದು ಅನ್ಸಿ ಪಲ್ಸು ಚಲೋ ಐತಿ, ಶುಗರ್ ಮಸ್ತ್ ಬಂದೈತಿ. ನಮಗೆಲ್ಲ ರೈತ ಬಾಂಧವ್ರಿಗೆ ಹೇಳೋದೊಂದು ನಮ್ಮದು ಇಲ್ಲಿ ತೊಗೊಂಡ ಮಾಲೇನ ತೊಗೊಂಡ್ರಲ್ಲ ಕಟಾವು ಮಾಡೋಂತಾರೆ ವ್ಯಾಪಾರಸ್ಥರು ಅದಾರ, ಅವ್ರ ಹತ್ರ ನಾವು ಕೇಳೋಂಬರ್ರಿ. ನಮಸ್ಕಾರ ಸರ್.
ನಮಸ್ಕಾರ.
ಹಾಂ, ನಿಮ್ದು ಯಾವ ಸರ್ ಎಲ್ಲ ಇನ್ಫಾರ್ಮೇಷನ್ ಕೊಡಿ.
ನಮ್ಮ ನಮ್ಮ ತಿಕೋಟ ಸರ, ನಾವು ತಿಕೋಟ ಸರ, ನಾವು ತಿಕೋಟ ವ್ಯಾಪಾರಸ್ಥರು ರೀ.
ಹಾಂ,
ಹಾಂ,
ಇದು 45 ರೂಪಾಯಿ ವ್ಯಾಪಾರ ಆಗೈತ್ರಿ ಸರ.
45 ರೂಪಾಯಿ.
ಹಾಂ, ಸರ್ ಸಗಟ್ 45 ರೂಪಾಯಿ ಆಗೈತ್ರಿ. ಮಾಲ್ ಚೆನ್ನಾಗಿ ಬೆಳೆದಾರ ರೀ, ಎಲ್ಲ ಟಾಪ್ ಐತ್ರಿ ಮಾಲ್ ರೀ.
ಹ್ಞೂ ಹ್ಞೂ ಮಾಲ್ ಟಾಪ್ ಐತ್ರಿ ಸರ್.
ಹಾಂ ರೀ ಸರ್.
ಸಕ್ಕಟ್ಟೆ ತೊಗೊಂಡಿದ್ರಿ?
ಸರ್ ಸಗಟ್ ತೊಗೊಂಡೇವ್ರಿ ಸರ್.
ಹಾಂ, ಹ್ಞೂ ಹ್ಞೂ
ಇದು 10 ಕೆಜಿ ಸೂಟ್ ಇರ್ತೈತ್ರಿ ಟನ್ನಿಗೆ, 2 ಪಗಾರ ಇರ್ತೈತ್ರಿ ಸರ.
ಹಾಂ ಹಾಂ ಹಾಂ. ಇದ್ರಾಗ ಈಗ ನೀವು ಮಾಲ್ ತೊಗೊಂಡಿದ್ರಲ್ಲ, ಇದು ಪ್ಲಾಟ್ ಈಗ ಸದ್ಯಕ್ಕೆ ಎಲ್ಲ ಪ್ಲಾಟ್ ತೊಗೊಳೋದಕ್ಕಿಂತಲೂ ಈ ಪ್ಲಾಟಿಗೂ ಏನು ಫರ್ಕ್ ಅನ್ನಿಸ್ತೈತ್ರಿ?
ಈ ಪ್ಲಾಟಿಗೆ ಅಂದ್ರೆ ಸರ ಮಾಲ್ ಕ್ವಾಲಿಟಿ ಬೆಳೆದಾರೆ ಸರ.
ಏನು ವ್ಯತ್ಯಾಸ? ಕ್ವಾಲಿಟಿ ಬೆಳೆದ ರೀ.
ಎಲ್ಲ 41 42 ತೆಗಿಲತ್ತಾರ ಸರ.
ಹಾಂ ಹಾಂ, ವ್ಯಾಪಾರ ಆಗೈತ್ರಿ.
ಇದು 45 ರೂಪಾಯಿ ವ್ಯಾಪಾರ ಆಗೈತ್ರಿ ಸರ್.
ಹಾಂ ಹಾಂ ಹಾಂ,
ಹಾಂ ರೀ, ಕ್ವಾಲಿಟಿ ಚೆನ್ನಾಗೈತ್ರಿ. ಹಾವೇರಿ ಗ್ರಾಮದಾಗ ಈಗ ಒಂದು 4-5 6 ಪ್ಲಾಟ್ ನೋಡಿ ಬನ್ರಿ, ಒಂದ್ರಕ್ಕಿಂತ ಒಂದು ಟಾಪ್ ಅದಾವ್ರಿ.
ಟಾಪ್ ಅದಾವ ರೀ. ಹಾಂ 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 ಹಾಂ.
ಹಾಂ ರೀ ಸರ್, ಮಾಲ್ ಚೆನ್ನಾಗಿ ಬೀಳತ್ತಾರ ರೀ. ನಮ್ಮ ನಂಬರ್.
ಅವು ವ್ಯಾಪಾರ ಮಾಡ್ಲಾಕ ಮಾತಾಡ.
ಹಾಂ, ಅವು ವ್ಯಾಪಾರ ಮಾಡ್ಲಕ್ಕೆ ಹೊಂಟೇವ್ರಿ ಸರ್. ಈಗ ಅದ ಹೋಗಿ ಒಂದು ವ್ಯಾಪಾರ ಮಾಡಿದೇವ್ರಿ ಇಲ್ಲಿ ಮಗ್ಲು ಒಂದ್ರಿ, ಇನ್ನೊಂದು 2-3 ಮಾಡೋರ್ದೇವ್ರಿ.
ಹಾಂ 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 ಹಾಂ
ಮಾಲ್ ಚೆನ್ನಾಗಿ ಬೆಳೆದಾರ ಸರ್ ಇಲ್ಲಿ ಹಾವೇರಿ ರೀ.
ಹಾಂ ಹಾಂ. ಈಗ ತಮ್ಮ ಡೀಟೇಲ್ಸ್ ಸರ್, ನಿಮ್ದು ಹೆಸರ, ನಿಮ್ದು ಊರ, ನಿಮ್ಮ ಮೊಬೈಲ್ ನಂಬರ್ ಸ್ವಲ್ಪ ಹೇಳ್ತೀರಿ?
ಹಾಂ, ನಮ್ಮ ಹೆಸರು ಮುದುಕಣ್ಣ ತಿಕೋಟ, ಹೊನವಾಡತ್ತಾರ ರೀ.
ಹಾಂ ರೀ, ಹಾಂ ರೀ.
83 ನಮ್ಮ ಮೊಬೈಲ್ ನಂಬರ್ ರೀ 8310301615 ರೀ ಸರ.
ಹಾಂ ರೀ. ಅಂದ್ರೆ ಯಾರಾದರೂ ಮಾರ್ಕೆಟಿಂಗ್ ಮಾಲ್ ಮಾಡೋರಿದ್ರೆ ಇದೇ.
ಕಾಂಟ್ಯಾಕ್ಟ್ ಮಾಡೋದ್ರೆ, ಹಾಂ, ಕಾಂಟ್ಯಾಕ್ಟ್ ಮಾಡೋದ್ರೆ ಈ ನಂಬರ್ಗೆ ಮಾಡ್ಬೋದು ರೀ ಸರ್.
ಹಾಂ ಹಾಂ ಇನ್ನೊಮ್ಮೆ ನಂಬರ್ ಹೇಳ್ರಿ ಸರ್ ಅವ್ರಿಗೆ, ಎಲ್ಲರಿಗೆ. ಹಾಂ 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 ಸರಿ ಸರಿ ಸರ್.
8310301615 ಸರ. ಇನ್ನೊಂದು ನಂಬರ್ ಹೇಳ್ತೀವಿ ನೋಡಿ ಸರ.
ಹೇಳ್ರಿ ಹೇಳ್ರಿ ಸರ್.
ಇನ್ನೊಬ್ರು ವ್ಯಾಪಾರಸ್ಥರು ಅದಾರ ಇಲ್ಲೊಬ್ರು.
ಹಾಂ
ಇಲ್ಲ ಮಾತಾಡಿ,
ಇನ್ನೊಂದು ನಂಬರ್ ಹೇಳ್ತೀನಿ ರೀ, ನಂಬರ್
ಹಾಂ ಹೇಳಿ ಹೇಳಿ ಹೇಳ್ರಿ ಹೇಳ್ರಿ ಹೇಳ್ರಿ.
ಇಲ್ಲ ಮಾತಾಡಿ. ಇನ್ನೊಬ್ರು ವ್ಯಾಪಾರಸ್ಥರು,
ಸೊ ಓಕೆ. ಹಾಂ ಹಾಂ 031.
7899122031.
ಸರಿ.
ಇವರೊಬ್ರು ಒಳ್ಳೆ ರೈತರು ಅದಾರ, ಇವರು ಒಬ್ರು ವ್ಯಾಪಾರಸ್ಥರು ಅದಾರ.
ವ್ಯಾಪಾರಸ್ಥರು.
ಇವ್ರ ಜೊತೆಗೆ ಇವರು ಸೇಮ್ ಎಲ್ಲ ನಮ್ದು ಹಾವೇರಿ ಗ್ರಾಮದಾಗ ಒಂದು ಸ್ವಲ್ಪ ಪ್ಲಾಟ್ಗಳು ಖರೀದಿ ಮಾಡಾಕ್ತಾರೆ.
ಎಲ್ಲ ವ್ಯಾಪಾರಸ್ಥರ ನಾವು ಹಾಂ ತೆಗಿಲತ್ತೀವಿ ಸರ್ ಇಲ್ಲಿ.
ಹಾಂ ಹಾಂ ಹಾಂ.
ಆದ್ರೂ ಸರ್ ನಮಗಂತೂ ಒಳ್ಳೆ ರಿಸಲ್ಟ್ ಬಂದೈತಿ. ನಮ್ಮ ಕೃಷ್ಣ ಸರ್ ಒಂದು ಹೆಲ್ಪ್ ನಮ್ಗೆ ಭಾಳ ಒಂದು ಇದಾಗೈತಿ. ಮತ್ತು ನಮ್ಮ ಪ್ರಾಡಕ್ಟು ಅದೇ ಥರ ಯೂಸ್ ಮಾಡಿ ಅದು ಈ ರೀತಿ ಬಂದು ಬೆಳೆದ ಸರ್.
ಹ್ಞೂ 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 ಬೇರೆ ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ ಸದ್ಯಕ್ಕೆ ಸಂತೋಷ್ ಅವ್ರೆ?
ಹಾಂ ಸರ್. ಸಂತ ನಾವು ಅಂದರೆ ಸರ ಎಲ್ಲರಿಗೆ ಒಂದು ಇದೇ ಸೊಲ್ಯೂಷನ್ ಎಲ್ಲರಿಗೆ ಕೊಡೋ ಅಂತೇಳಿ ನಮ್ಮ ಸರ್ಗೆ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ.
ಹ್ಞೂ ಹ್ಞೂ
ಯಾರೂ ಭಯ ಪಡಬೇಡ್ರಿ, ಹಂಗಾಗ್ತೈತಿ. ಇಲ್ಲಿ ಲಾಸ್ಟ್ ಮೂಮೆಂಟಿಗೂ ಪಲ್ಸ್ ನೋಡ್ರಿ, ಶುಗರು ಹಾಗೆ ಐತಿ, ಯಾವುದೇ ರೀತಿ ತೊಂದರೆ ಇಲ್ಲ, ಯೂಸ್ ಮಾಡ್ಬೋದು.
ಹ್ಞೂ
ನೆಕ್ಸ್ಟ್ ನಮ್ಮ ಸರ್ ಹತ್ರ ನಾವು ಇದು ಮಾಡ್ಕೊಂಡು ನಾವು ಇದೇ ನೆಕ್ಸ್ಟ್ ಮೂಮೆಂಟಿಗಾದ್ರೂ ನಾವು ಕೆಮಿಕಲ್ ಸರಿ ಮುಖಾಂತರ ನಮ್ಮೊಂದು ಪಡ ತೆಗಿಬೇಕಂತ ನಾವು ಪ್ರಯತ್ನದಲ್ಲಿ ಮಾಡ್ತೇವೆ ಸರ್.
ಹ್ಞೂ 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 ಖರ್ಚಿನಾಗ ನಿಮ್ಗೆ ಏನು ಅನಿಸ್ತು ರೀ?
ಖರ್ಚು ಕಡಿಮೆ ಸರ್, ಭಾಳ ಖರ್ಚು ಕಡಿಮೆ ಸರ್. ನಮಗೆ ಗೊಬ್ಬರಗಳನ್ನ ನಾವು ಲಿಸ್ಟ್ ನೋಡಿದ ನಂತರ ಫಸ್ಟ್ 15 ದಿವ್ಸಕ್ಕೆ ಒಂದು ನಾವು ಒಂದು ಸ್ಲರಿ ಮುಖಾಂತರ ಹಾಕೋತ ಹಾಕೋತ ಒಂದು 5 ಸ್ಲರಿ ಮಾಡ್ಕೋತ ಬಂದೇವ್ರಿ.
ಹ್ಞೂ ಹ್ಞೂ
ಸರ್ದು ಮೀಟಿಂಗು ಮಾಡಿದ್ರು, ಎಲ್ಲ ರೈತರು ಬಂದಿರು. ಅವಾಗ ಅನಿಸಿತ್ತು ಇದು ಪಲ್ಸ್ ಲಾಸ್ಟ್ ತನಕ ಬರ್ತೈತೋ ಇಲ್ಲೋ, ಶುಗರ್ ಹೆಂಗೆ ಬರ್ತೈತಿ, ಅದು ಒಂದು ಮೇನ್ ಪ್ಲಸ್ ಪಾಯಿಂಟ್ ಇತ್ತು.
ಹ್ಞೂ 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 ಹ್ಞೂ
ಮೊನ್ನೆ ಒಬ್ರು ಸಂಗೋಗಿ ರೈತರು ಬಂದು ಪ್ರೆಸೆಂಟ್ ವಿಸಿಟ್ ಮಾಡಿ ಹೋದ್ರು ನನ್ನ ಪ್ಲಾಟಿಗೆ, ಯಾವ ರೀತಿ ನಿಮ್ಮ ಶುಗರ್ ಬಂದೈತಿ, ಯಾವ ರೀತಿ ನಿಮ್ಮ ಪಲ್ಸ್ ಐತಿ ಅಂತೇಳಿ ಅವರು ನೋಡಿ ಒಂದು ಒಳ್ಳೆ ಒಂದು ಅಭಿಪ್ರಾಯ ನಮ್ಗೆ ಹೇಳಿ ಹೋದ್ರು.
ಹ್ಞೂ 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 ಹ್ಞೂ
ಆಯ್ತು ಹೇಳಿ ನಾವು ಇದ್ರ ಮುಖಾಂತರ ನಾವು ಮುಂದೆ ಅದೇ ರೀತಿ ಮಾಡ್ತೇವ್ರಿ ಅಂತಂದ್ರು.
ಹ್ಞೂ ಹ್ಞೂ
ಅದಕ್ಕಾಗಿ ಎಲ್ಲರ ಹತ್ರ ಕೇಳೋದಕ್ಕಂದ್ರೆ ಎಲ್ಲ ಸ್ಲರಿ ಮುಖಾಂತರ ಮಾಡ್ಬೋದು, ಏನೂ ತೊಂದರೆ ಇಲ್ಲ.
ಹ್ಞೂ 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 ಸರಿ ಸರ್, ಓಕೆ ಸರ್, ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರ.